ಹಾಯ್, ಹಲೋ, ನಮಸ್ಕಾರ, ಜೈ ಹಿಂದ್. UK Farm House YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಒಂದು ಸುದ್ದಿ ನಿಮಗೆ ಏನು ತಂದಿನಪ್ಪ ಅಂತಂದ್ರೆ, ಈ ಕೋಳಿ ಸಾಕಾಣಿಕೆ ಮಾಡೋರಿಗೆ ಒಂದು ಸುವರ್ಣ ಅವಕಾಶ ಬಂದಿದೆ. ಅದು ಏನು ಸುವರ್ಣ ಅವಕಾಶ ಅಂತ ಅನ್ನೋದನ್ನು ನಾನು ಎಳೆ ಎಳೆಯಾಗಿ ನಿಮಗೆ ಹೇಳ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡ್ದಾನ ಈ ವಿಡಿಯೋನ ಪೂರಾ ನೋಡ್ರಿ. ಇದು ಎಲ್ಲಿ ನಡಿತೈತಿ, ಯಾವಾಗ ನಡಿತೈತಿ, ಇದರ ಅರ್ಹತೆ ಏನಿರಬೇಕು, ಇದಕ್ಕೆ ಡಾಕ್ಯುಮೆಂಟ್ಸ್ ಏನಿರಬೇಕು, ಪ್ರತಿಯೊಂದು ಎಳೆ ಎಳೆಯಾಗಿ ನಿಮಗೆ ಹೇಳ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡ್ದನ ಈ ವಿಡಿಯೋನ ಪೂರಾ ನೋಡ್ರಿ. ಈ ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ವತಿಯಿಂದ, ಸರಿಯಾಗಿ ಕೇಳ್ರಿ, ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ವತಿಯಿಂದ ನಿಮಗೆ 10 ದಿನಗಳ ಕಾಲ ಉಚಿತವಾದಂಥ ಊಟ, ವಸತಿ, ತರಬೇತಿ ಕೂಡ ಕೊಡ್ತಾರ. ಇದ್ರದ್ದು ಏನು ಕೊಡ್ತಾರ, ಈ 10 ದಿನ ಕೋರ್ಸ್ ಆಗಿರುತ್ತಲ್ಲ, ಆ 10 ದಿನ ಕೋರ್ಸಿಂದ ನಿಮಗೆ ಒಂದು ಸರ್ಟಿಫಿಕೇಟ್ ಅನ್ನು ಕೊಡ್ತಾರ. ಮತ್ತು ಈ ತರಬೇತಿಗೆ ಸೇರ್ಬೇಕಾದ್ರ, ಈ ತರಬೇತಿಗೆ ಅರ್ಜಿ ಸಲ್ಲಿಸ್ಬೇಕಾದ್ರ ನಿಮ್ಮಂತೆ ಅರ್ಹತೆ ಏನೇನಿರಬೇಕು? 18ರಿಂದ 45 ವರ್ಷ ವಯಸ್ಸಾಗಿರ್ಬೇಕು. ಸೆಕೆಂಡ್, ಕನ್ನಡ ಓದಾಕ ಬರೆಯಕ ಬರ್ಬೇಕು. ಇದು ನಮ್ಮ ಕರ್ನಾಟಕದಾಗ, ಅದು ಉತ್ತರ ಕನ್ನಡದಾಗ ಇದ್ದವ್ರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸ್ವ ಉದ್ಯೋಗ ಮಾಡಾಕ ಆಸಕ್ತಿ ಇರ್ಬೇಕು. ಈ ಒಂದು ಪಾಯಿಂಟ್ ಏನೈತಿಲ್ಲ, ಈ ಪಾಯಿಂಟ್ ಒಳ್ಳೆ ಪಾಯಿಂಟ್ ಇದೆ. ಸ್ವ ಉದ್ಯೋಗ ಮಾಡಾಕ ಆಸಕ್ತಿ ಇರ್ಬೇಕು, ನಿಮ್ಗೆ ಇಂಟ್ರೆಸ್ಟ್ ಇರ್ಬೇಕು, ಇಚ್ಛೆ ಇರ್ಬೇಕು, ಅಂದ್ರೆ ಮಾತ್ರ ಹೋಗ್ರಿ. ಮತ್ತು ಫೋರ್ತ್ ಒನ್ ಏನಂತಪ್ಪ ಅಂದ್ರ, ಈ ಗ್ರಾಮೀಣ ಭಾಗದ BPL ಕಾರ್ಡ್ದಾರಿಗೆ, ಗ್ರಾಮೀಣ ಭಾಗದ BPL ಕಾರ್ಡ್ದಾರಿಗೆ ಮೊದಲ ಆದ್ಯತೆ ಐತಿ. ತರಬೇತಿ ಎಷ್ಟರಿಂದ ಎಷ್ಟು ಗಂಟೆ ಮಟ್ಟ ನಡೀತೈತಪ್ಪ ಅಂತಂದ್ರೆ, ಬೆಳಿಗ್ಗೆ 9:30ರಿಂದ ಸಾಯಂಕಾಲ 5:30ವರೆಗೆ ಈ ತರಬೇತಿ ನಡೀತೈತಿ. ಮತ್ತು ಈ ತರಬೇತಿಗೆ ಹೋಗ್ಬೇಕಾದ್ರ ಏನೇನು ಡಾಕ್ಯುಮೆಂಟ್ಸ್ ಬೇಕನ್ನೋದನ್ನ ನಾನು ಹೇಳ್ತೀನಿ, ಕೇಳ್ರಿ. ಮೊದಲನೇದಾಗಿ 4 ಪಾಸ್ಪೋರ್ಟ್ ಸೈಜ್ ಫೋಟೋ ತೊಗೊಂಡು ಹೋಗ್ಬೇಕು, ಆಧಾರ್ ಕಾರ್ಡ್ ತೊಗೊಂಡು ಹೋಗ್ಬೇಕು, ರೇಷನ್ ಕಾರ್ಡ್ ತೊಗೊಂಡು ಹೋಗ್ಬೇಕು, ಪ್ಯಾನ್ ಕಾರ್ಡ್ ತೊಗೊಂಡು ಹೋಗ್ಬೇಕು, ಬ್ಯಾಂಕ್ ಪಾಸ್ಬುಕ್ ತೊಗೊಂಡು ಹೋಗ್ಬೇಕು. ಇವೆಲ್ಲ ಜೆರಾಕ್ಸ್ ತೊಗೊಂಡು ಹೋಗ್ರಿ.
ಮತ್ತು ಈ ತರಬೇತಿಗೆ ಸೇರಾಕಿ ಇವರು ಒಂದು ಏನು ಒಳ್ಳೆಯ ಅವಕಾಶ ಮಾಡಿಕೊಟ್ರಪ್ಪ ಅಂತಂದ್ರೆ QR code ಕೊಟ್ರ. ಆ QR code scan ಮಾಡಿ ಕೂಡ ನೀವು ಈ ಒಂದು ಇದಕ್ಕೆ ಅರ್ಜಿಯನ್ನ ಸಲ್ಲಿಸ್ಬೋದು. ಈ QR code ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ. ನೀವು ಅದನ್ನ QR code scan ಮಾಡಿಕೊಂಡು ಈ ತರಬೇತಿಗೆ ಸೇರಬಹುದು. ಮತ್ತು ಇವ್ರದ್ದು ಹೆಚ್ಚಿನ ಮಾಹಿತಿ ಬೇಕಾದ್ರೆ ಫೋನ್ ನಂಬರ್ ಕೊಟ್ಟಿರ್ತೀನಿ. ಫೋನ್ ಮುಖಾಂತರ ಬಿ ನೀವು ಕೇಳಿ ನೀವು ಈ ಒಂದು ಸುವರ್ಣ ಅವಕಾಶನ ಮಿಸ್ ಮಾಡ್ಕೊಂಡ್ಲಾರ್ದ ಹೋಗ್ಬೇಕಾಗಿ ನನ್ನಲ್ಲಿ ವಿನಂತಿ. ಈ ಕೋಳಿ ಸಾಕಾಣಿಕೆ 3 ದಿನ ಎಲ್ಲಿ ನಿಮ್ಗೆ ಬೈ ಪೇಮೆಂಟ್ ಇದನ್ನ ಮಾಡಿದ್ರು ಕೂಡ 3 ದಿನ ಕೊಡ್ತಾರೆ ಭಾಳ ಅಂದ್ರೆ. ಅಂಥದ್ದು ಇವರು 10 ದಿನ ಕೊಡಕತ್ತಾರಪ್ಪ ಅಂತಂದ್ರ ಇದರ ಸಂಪೂರ್ಣವಾದ ಮಾಹಿತಿಯನ್ನ ನಿಮ್ಗೆ ಅವರು ಕೊಡ್ತಾರ. ಇದೊಂದು ಸುವರ್ಣ ಅವಕಾಶನ ಅಂತ ಹೇಳ್ಬೋದು. ಕೇವಲ 3 ದಿನ ನಾವು ಇದಕ್ಕೂ ಕೋರ್ಸ್ಗೆ ಹೋದ್ರು ಕೂಡ 1000, 2000 ರೂಪಾಯಿ, 2500 ರೂಪಾಯಿ ಮಟನು ನಾವು ಪೇಮೆಂಟ್ ಮಾಡಿ ಕೋರ್ಸ್ ಮಾಡೀವಿ. ಆದ್ರೆ ಇವ್ರು 10 ದಿನ ಫ್ರೀ ಕೊಡ್ತಾರಪ್ಪ ಅಂತಂದ್ರ ಈ ಒಂದು ಅವಕಾಶ, ಇಂಥ ಒಂದು ಅವಕಾಶ ಮತ್ತೊಮ್ಮೆ ಸಿಗುದಿಲ್ಲ. ನೋಡ್ರಿ, ಕೋಳಿ ಸಾಕಾಣಿಕೆ ಅಂದ್ರೆ ದೊಡ್ಡ ನೀವು ಇನ್ವೆಸ್ಟ್ಮೆಂಟ್ ಹಾಕೋದು ಏನಿರೋದಿಲ್ಲ. ಕೇವಲ ಒಂದು ಗುಂಟೆ ಜಾಗ ಇತ್ತಪ್ಪ ಅಂತಂದ್ರ ಮನಿ ಹಿಂದ ಹಿತ್ತಲ್ದಾಗ ನೀವು ಒಂದು ಗುಂಟೆ ಜಾಗ ಇತ್ತರೂ ಕೂಡ ಅದು ಸುತ್ತಾರ್ದ ಒಂದು ಹಸಿರು ನೆಟ್ ಹಾಕಿ ಒಂದು 100 ಕೋಳಿ ಬಿಟ್ರೆ ಸಾಕು. ನೀವು ಒಂದು 100 ಕೋಳಿ ಬಿಟ್ರ ಒಂದು 100 ಕೋಳಿಯಾಗ ಒಂದು 10 ಕೋಳಿನ ನಿಮಗೆ ಮೊಟ್ಟೆ ಇಟ್ರ ಒಂದು ಕೋಳಿ ಮೊಟ್ಟಿಗೆ ಎಷ್ಟು 15 ರೂಪಾಯಿ ಐತಿ ಜವಾರಿ ಕೋಳಿ ಮೊಟ್ಟಿಗೆ. ಅದು ಸಿಗುದಿಲ್ಲ ಇವತ್ತಿನ ಟೈಮ್ನಾಗ, ಸಿಗ್ಲಾರ್ದಾಗ್ಯಾವು. ಅದಕ್ಕೆ 15 ರೂಪಾಯಿಗೆ ಒಂದು ನೀವು ಮಾರಿದ್ರು 10 ತತ್ತಿ ಮಾರಿದ್ರೆ ಎಷ್ಟಾಯ್ತಪ್ಪ? 150 ರೂಪಾಯಿ ಆಯ್ತು. ಒಂದು ತಿಂಗಳಿಗೆ 4500 ರೂಪಾಯಿ ಆಯ್ತು. ಅದಕ್ಕೆ ಈ ಒಂದು ಕೋಳಿ ಸಾಕಾಣಿಕೆ ಮಾಡಿ, ಹೆಚ್ಚಾನ ಹೆಚ್ಚು ಕೋಳಿ ಸಾಕಾಣಿಕೆ ಮಾಡ್ರಿ. ಈ ಒಂದು ಜವಾರಿ ಕೋಳಿ ಒಂದು ತತ್ತಿ ಈಗ ಔಷಧಕ್ಕೂ ಉಪಯೋಗ ಮಾಡಕತ್ತಾರ. ಹಂಗೇನಾರ ಔಷಧಕ್ಕೆ ಹೊಲಕ್ಕೆ ಹೊಡಿಯಕ, ಹೊಲಕ್ಕೆ ಔಷಧಿ ಏನು ಹೊಡಿತಾರಲ್ಲ ಅದಕ್ಕೂ ಕೂಡ ಯೂಸ್ ಮಾಡಕತ್ತಾರ. ಹಂಗೇನ್ರ ಇದಾತಂತಂದ್ರ ಈ 15 ರೂಪಾಯಿ ಹೋಗಿ 25 ರೂಪಾಯಿ ಆಗತ್ತ. ಅದಕ್ಕೆ ಇಂಥ ಒಂದು ಸುವರ್ಣ ಅವಕಾಶ ಬಿಡದೆ ನೀವು ಅವಕಾಶ ವಂಚಿತರಾಗಬಾರ್ದು ಅಂತಂದು ನಾ ಹೇಳಕತ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಷ್ಟ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾರು ಮರಿಬೇಡ್ರಿ. ಇಂಥ ಒಂದು ವಿಡಿಯೋಗಳನ್ನ ನಾನು ತರ್ತಾ ಇರ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.